ಭಾರತಕ್ಕೆ ಇತರೆ ದೇಶದೊಂದಿಗೆ, ಜನಾಂಗಗಳೊಂದಿಗೆ ಹೇಗೆ ನಡೆದುಕೊಳ್ಳಬೇಕೆಂದು ಚೆನ್ನಾಗಿ ತಿಳಿದಿದೆ. ಅದಕ್ಕೆ ಇರುವ ಶಕ್ತಿ, ಅದಕ್ಕಿರುವ ಪರಂಪರೆಯ ಹಿನ್ನೆಲೆ. ಇತ್ತೀಚೆಗೆ ರಷ್ಯಾದ ನಾಯಕ ಶ್ರೀ ಪುತಿನ್ ಭಾರತಕ್ಕೆ ಮನವಿ ಮಾಡಿಕೊಂಡಿದ್ದಾರೆ. ಜೊತೆಗೆ ಉಪಪ್ರಧಾನಿಗಳನ್ನು ಭಾರತಕ್ಕೆ ಕಳುಹಿಸಿಕೊಟ್ಟಿದ್ದಾರೆ. ಅವರ ಕೋರಿಕೆಯಂತೆ ಪ್ರಸ್ತುತ ರಷ್ಯಾಗೆ ಭಾರತೀಯ ಕೆಲಸಗಾರರು ಬೇಕಾಗಿದ್ದಾರೆ. ಕಡೆ ಪಕ್ಷ ಒಂದೂವರೆ ಲಕ್ಷ ಸಂಖ್ಯೆಯಾದರೂ ಅವಶ್ಯಕತೆ ಇದೆ ಎಂದು ಕೇಳಿಕೊಂಡಿದ್ದಾರೆ. ಅದರಲ್ಲಿ ಅವರು ಹೇಳುವ ಪ್ರಕಾರ ಕೆಲಸದಲ್ಲಿ ಪರಿಣಿತರಿರಬಹುದು ಅಥವಾ ಅನುಭವ ಇಲ್ಲದೆ ಇರುವವರು ಇರಬಹುದು, ಇಲ್ಲದಿದ್ದಲ್ಲಿ ನಾವೇ ತರಬೇತಿ ನೀಡುತ್ತೇವೆ ಎನ್ನುವ ಭರವಸೆಯನ್ನು ಕೂಡ ನೀಡಿದ್ದಾರೆ. ಈ ಒಂದು ವಿಷಯವನ್ನು ಪ್ರಧಾನಿ ಶ್ರೀ ನರೇಂದ್ರ ಮೋದಿಯವರ ಜೊತೆಗೆ ವಿದೇಶಾಂಗ ಸಚಿವ ಶ್ರೀ ಜಯಶಂಕರ್ ಅವರೊಂದಿಗೆ ಕೂಡ ಚರ್ಚಿಸಿದ್ದಾರೆ. ಭಾರತೀಯರು ಇಸ್ರೇಲ್ನಲ್ಲಿ ನಿರ್ವಹಿಸಿದ ಕೆಲಸ ಕಾರ್ಯಗಳ ಸಫಲತೆಯ ಆಧಾರದ ಮೇಲೆ ರಷ್ಯಾ ಈ ಒಂದು ತೀರ್ಮಾನಕ್ಕೆ ಬಂದಿದೆ ಎನ್ನಲಾಗಿದೆ. ಹಲವು ನಿಯಮಗಳನ್ನು ಕೂಡ ರಷ್ಯಾ ಒಪ್ಪಿಕೊಂಡಿದೆ ಎಂದು ತಿಳಿಸಲಾಗಿದೆ. ಹಾಗೆ ನೋಡಿದರೆ ರಷ್ಯಾ ಭಾರತಕ್ಕೆ ಹಲವಾರು ಕಠಿಣ ಪರಿಸ್ಥಿತಿಯಲ್ಲಿ ಸಹಾಯ ಮಾಡಿರುವುದನ್ನು ಮರೆಯುವಂತಿಲ್ಲ. ಒಟ್ಟಾರೆ ಭಾರತ ತನ್ನ ಗೌರವ ಘನತೆಯನ್ನು ಇಡೀ ವಿಶ್ವದಲ್ಲಿ ಉಳಿಸಿಕೊಂಡಿದೆ ಎನ್ನುವುದನ್ನು ಮತ್ತೆ ಹೇಳಬೇಕಾಗಿಲ್ಲ.